ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾವು ನಂದಿ ಹಿಲ್ಸ್ಗೆ ಹೋಗಿದ್ವಿ. ನಂದಿ ಹಿಲ್ಸ್ಗೆ ಬೆಂಗಳೂರಿಂದ 40 ಕಿಲೋಮೀಟ್ರ್ ಆಗುತ್ತೆ. ನಂದಿ ಹಿಲ್ಸ್ಗೆ ಬೆಳಗ್ಗೆ ನಾವು 5 ಗಂಟೆಗೆ ಹೋಗಬೇಕು, ಇಲ್ಲಾಂದರೆ ಸಾಯಂಕಾಲ 5 ಗಂಟೆಗೆ ಹೋಗಬೇಕು. ಸೂರ್ಯ ಉದಯದಾಗೋದು ನೋಡಬೇಕು, ಇಲ್ಲಾಂದರೆ ಸೂರ್ಯ ಮುಳುಗೋ ಟೈಮಲ್ಲಿ ಹೋಗಬೇಕು. ಇಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಸನ್ರೈಸು ಅಷ್ಟು ಚೆನ್ನಾಗಿ ಕಾಣುತ್ತೆ. ಬಟ್ ನಮಗೆ ಏನಾಗಿದೆ ಅಂದರೆ ನೋಡಿ, ನಾವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ. ಬೆಳಗ್ಗೆ ಹೋಗ್ಬೇಕಂದವರು ನಮಗೆ ಹೋಗ್ಬೇಕಾದ್ರೆ 10 ಗಂಟೆ ಆಯಿತು.
ಚಿಕ್ಕಬಳ್ಳಾಪುರ ರೋಡಿಗೆ ಹೋಗಬೇಕಾದ್ರೆ ಕೃಷ್ಣ ಭವನ ಅಂತ ವೆಜ್ ಹೋಟೆಲ್ ಇದೆ, ಅಲ್ಲೇ ನಾವು ತಿಂಡಿ ತಿಂದ್ಬಿಟ್ಟು ಹೋದ್ವಿ.
ಅಲ್ಲೇ ದಾರಿ ಒಳಗಡೆನೆ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಅವ್ರವ್ರಿಗೆ ಏನೇನು ಬೇಕು ತೊಗೊಂಡು ಹೋದ್ವಿ.
ಯಾರ್ಯಾರಿಗೆ
ನಾವು ತೊಗೊಂಡು ಹೋಗಿದ್ದು ಗಾಡಿ ಬಂದುಬಿಟ್ಟು TT ಅಂತಾರಲ್ಲ, ಯಾಕಂದರೆ ನಾವು ನಮ್ಮ ಉಮಾ ಆಂಟಿ ಮತ್ತು ಅವ್ರ ಫ್ಯಾಮ್ಲಿ ಮತ್ತು ನಮ್ಮ ಫ್ಯಾಮ್ಲಿ ಊರಿಂದ ರಜಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಕೋ ಸಿಸ್ಟ್ರ್ ಬಂದಿದ್ದರು, ಅವ್ರ ಫ್ಯಾಮ್ಲಿ ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಹೀಗಾಗಿಬಿಟ್ಟು ಕಾರು ಮತ್ತು ಏನೋ ಈ ಚಿಕ್ಕ ಚಿಕ್ಕ ಗಾಡಿ ಎಲ್ಲ ಆಗಲ್ಲ ಅಂತಂದ್ಬಿಟ್ಟು ನಮ್ಮ ಹಸ್ಬೆಂಡು TTನೇ ಮಾಡಿದರು. ಅದರಲ್ಲಿ 14 ಮೆಂಬರ್ಸ್ ಕೂತ್ಕೊತೀವಿ. ನೋಡಿ, ಈಗ ನಂದಿ ಹಿಲ್ಸಿಗೆ ಅವತ್ತು ಹೋಗಿದ್ದು ನಾವು ಫ್ರೈಡೇ, ಹೀಗಾಗಿಬಿಟ್ಟು ಜಾಸ್ತಿ ಏನು ಜನ ಇರಲಿಲ್ಲ, ಪಾರ್ಕಿಂಗ್ ಕೂಡ ಜಾಗ ಇತ್ತು.
ಸ್ಯಾಟರ್ಡೆ ಸಂಡೇ ಬೈಕಲ್ಲಿ ಹುಡುಗರು ಇಷ್ಟು ಜಾಸ್ತಿ ಜನ ಬರ್ತಾರೆ ಅಂದರೆ ರಶ್ ಅಂದರೆ ರಶ್ ಇರುತ್ತೆ. ಹೀಗಾಗ್ಬಿಟ್ಟು ನಾವು ಫ್ರೈಡೇನೇ ಹೋಗಿದ್ವಿ.
ನೋಡಿ, ಜಾಸ್ತಿ ಜನ ಎಷ್ಟಾಗ್ತಾರೆ ನಮ್ಮ ಫ್ಯಾಮ್ಲಿ ಮೆಂಬರ್ಸು, ನಮಗೆ ಅಷ್ಟು ಖುಷಿ. ಯಾಕಂದರೆ ಎಲ್ಲರೂ ಮಾತಾಡಿಕೊಂಡು ಆರಾಮ್ಸೆ ಹೋಗ್ಬೋದು, ಒನ್ ಡೇ ಪಿಕ್ನಿಕ್ನೂ ಆಗುತ್ತೆ, ಎಂಜಾಯ್ ಕೂಡ ಮಾಡ್ಬೋದು. ಹೀಗಾಗ್ಬಿಟ್ಟು ನಾವು ಎಲ್ಲಿ ಹೋದ್ರೂ ಕೂಡ ದೊಡ್ಡ ದೊಡ್ಡ ಜಾಸ್ತಿನೇ ಗಾಡಿ ತೊಗೊಂಡು ಹೋಗೋದು. ಆಮೇಲೆ ನನಗೆ ಈ ಥರ ಹೋಗೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಈಗ ಇದು ಎಂಟ್ರೆನ್ಸ್ ಫೀ ಕೂಡ ಇದೆ, ಪರ್ ಪರ್ಸನ್ನು 60 ರುಪೀಸು. ಇದು ನೋಡಿ ಎಂಟ್ರೆನ್ಸ್ ಹೋದ ತಕ್ಷಣವೇ ನೋಡಿ ಅವ್ರು ಏನು ಮಾಡಿಬಿಡ್ತಾರೆ, ನಮ್ಮ ಕೈಯಲ್ಲಿ ಇರೋದು ಬಾಟಲೆಲ್ಲ ತೊಗೊಂಡ್ಬಿಡ್ತಾರೆ. ಯಾಕಂದರೆ ಮೇಲ್ಗಡೆ ಮಂಕೀಸು ನೀರು ನೀರು ಅಂತ ಬೇಡ್ತಾ ಇರುತ್ತಂತೆ. ಅದಕ್ಕೆ ಅವರು ಅಲ್ಲೇ ನಮಗೆ ಏನೋ ಒಂದು ಮೋಸ ಮಾಡ್ತಾರೆ
Nandi ಹಿಲ್ಸ್ಗೆ ನಾವು ಈಗ ತಾನೇ ಬಂದ್ವಿ. ಈಗ ಸ್ವಲ್ಪ ಏಜ್ ಆದವರಿಗೆ ಮತ್ತು ಕಾಲು ನೋವು ಇದ್ದವರಿಗೆ ಮೇಲೆ ಹತ್ತಕ್ಕಾಗಲಿಲ್ಲಪ್ಪ ಅಂದರೆ ಬಸ್ ಕೂಡ ಇಟ್ಟಿದ್ದಾರೆ. ಒಬ್ಬರಿಗೆ 25 ರುಪೀಸು. ನಾನು ಬಸ್ಸಲ್ಲೇ ಕೆಲವು ಮಂದಿ ಬಂದರು, ನಾವೆಲ್ಲ ವಾಕ್ ಮಾಡ್ಕೋತೆ ಬಂದ್ವಿ ನಂದಿ ಹಿಲ್ಸ್ಗೆ. ಮಂಕಿ ಅಂತೂ ತುಂಬಾ ಇಲ್ಲಿ ಏನು ತಿಂಡಿ ಅಂತೂ ತರಂಗೇ ಇಲ್ಲ. ಈಗ ಬಸ್ ತೋರಿಸ್ತೀನಿ ಬನ್ನಿ. ಈ ಬಸ್ಸಲ್ಲೇ ನಡೆ ಕಾಲರವ್ರನ್ನ ಕರ್ಕೊಂಡು ಬರ್ತಾರೆ. ಇದೇ ಬಸ್ಸು ನೋಡಿ, ಗೌರ್ಮೆಂಟ್ ಅವರು ಇದನ್ನ ಮಾಡಿದ್ದಾರೆ. ಒಬ್ಬರಿಗೆ 25 ರುಪೀಸು. ಈಗ ಏಜು ಆದವ್ರಿಗೆ ಮತ್ತು ಸ್ವಲ್ಪ ಕಾಲು ನೋವು ಇದ್ದವ್ರಿಗೆ ನಂದಿ ಹಿಲ್ಸ್ಗೆ ಬರೋಕ್ಕಾಗಲಿಲ್ಲ ಅಂದರೆ ನಡ್ಕೋತು ಇದರಲ್ಲಿ
ಅಂದರೆ ನಮ್ಮ ಬಾಟಲ್ ಕಸ್ಕೊಂಡ್ಬಿಟ್ಟು ಮೇಲೆ ಅವ್ರದ್ದೇ ಒಂದು ವಾಟರ್ದು ಶಾಪ್ ಇದೆ, ಅಲ್ಲಿ ನಾವು ನೀರು ತೊಗೋಬೇಕು. ಅವರು ಕೂಡ ಪ್ಲಾಸ್ಟಿಕಲ್ಲೇ ಕೊಡ್ತಾರೆ, ಬಟ್ ಬಿಸ್ಲರಿ ನೀರಲ್ಲಿರಲ್ಲ, ಅದು ಬೇರೆ ಬಾಟಲ್ಸ್ ಬರುತ್ತಲ್ಲ, ನಾವು ಪರ್ಸ್ನಲ್ ಬಳಸ್ತಾ ಇರ್ತೀವಲ್ಲ ಆ ಬಾಟಲ್ ಕೊಡ್ತಾರೆ. ಒಂದು ಬಾಟಲ್ಗೆ ಅವರು 60 ರುಪೀಸ್ ಮಾಡಿದ್ದಾರೆ ನೋಡಿ. ಮಕ್ಕಳು ನಾವು ಇಲ್ಲ ನಡ್ಕೋತ ಬರ್ತೀವಿ ಅಂದರು, ಫುಲ್ ಹಿಲ್ಸು ಅವ್ರು ಎಂಜಾಯ್ ಮಾಡಿಕೊಟ್ಟು ಬರಲಿ ಅಂತಂದ್ಬಿಟ್ಟು ಅವರು ಮಕ್ಕಳೆಲ್ಲ ನಡ್ಕೋತ ಬರ್ತಾಯಿದ್ರು. ಬಟ್ ನಮಗಾಗಲಿಲ್ಲ. ನಾವು ಹೋಗಬೇಕಾದ್ರೆ ನಾವು ಅವರೇ ಒಂದು ಗೌರ್ಮೆಂಟದು ಒಂದು ವ್ಯಾನ್ ಮಾಡಿದ್ದಾರೆ ಗಾಡಿ, ಅಲ್ಲಿನೇ ಆ ಗಾಡಿ ಒಳಗಡೆನೆ ನಾವು, ನಮ್ಮ ಅಂಟಿ, ನಾವು ಕೋ ಸಿಸ್ಟ್ರು ಎಲ್ಲರೂ ಒಟ್ಟಿಗೆ ಒಂದೇ ಗಾಡಿ ಒಳಗಡೆ ಬಂದ್ವಿ. ಹೋಗಬೇಕಾದ್ರೆ ನಡ್ಕೋತ ಹೋಗೋಣ ಅಂದ್ಬಿಟ್ಟು ಮಕ್ಕಳು ನೋಡಿ ಬಂದರು. ಈಗ ತಾನೇ ನಾನು ಹಿಂದ್ಗಡೆ ಎಷ್ಟು ಚೆನ್ನಾಗಿ ಸೀನ್ರಿ ಇದೆ ಅಂದರೆ, ಬಂದ ತಕ್ಷಣ ಮೇಲ್ಗಡೆನೆ ಈ ಗಣಪತಿ ದೇವಸ್ಥಾನ ತುಂಬ ಹಳೆ ಕಾಲದ್ದು, ಆಂಜನೇಯ ಈ ಥರ ಎಲ್ಲ ಮೇಲೆ ಚಿಕ್ಕ ಚಿಕ್ಕ ಟೆಂಪಲ್ ಇದೆ. ಇವಳು ಬಂದುಬಿಟ್ಟು ನಮ್ಮ ಊರಲ್ಲಿ ನಮ್ಮ ಅಮ್ಮನ ಮನೆಯಲ್ಲಿ ಕೆಲಸ ಮಾಡ್ತಾಳೆ ನಿರ್ಮಲಾ ಅಂತ ಅಂದ್ಬಿಟ್ಟು ಅವಳು ಬಂದಿದ್ಲು.
ದಕ್ಷಿಣ ಮುಖ ಅಂತಮ್ಮ ಇದು ಆಂಜನೇಯ.
ಅವಳಿಗೇನು Nandi hills ಎಲ್ಲ ತೋರಿಸ್ಕೊಂಡು ಬಂದ್ರಾಯ್ತು ಅಂತ ಅಂದ್ಬಿಟ್ಟು ಬಾರಮ್ಮ ನಿರ್ಮಲಾ ಅಂತ ಕರೆದಿದ್ದೆ. ನೋಡಿ ಇದೆಲ್ಲ ನಮ್ಮ ಗ್ಯಾಂಗ್ ಹ್ಯಾಂಗೆ ಕುಂತಿದೆ, ಆರಾಮಾಗಿ ಹತ್ತಿಬಿಟ್ಟು ಬಂದು ಈಗ Nandi hills ಸ್ವಲ್ಪ ಎಲ್ಲರೂ ಸೀನ್ರಿ ನೋಡ್ಕೋತ ಫೋಟೋ ಎಂಜಾಯ್ ಮಾಡಿದ್ವಿ. ಮಧ್ಯಾಹ್ನ ಕೂಡ ಹೋಗ್ಬೋದು, ಬಟ್ ಬೇಗ ನಾವು ಕ್ಲೌಡ್ ಎಲ್ಲ ನೋಡಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಹೋದರೆ ಬೆಸ್ಟು Nandi hills.
ಅವೇ ಮನಿ ಮಾಡ್ಯಾವ್ರಿ.
ಎಲ್ಲ ಬಂದ ಮೇಲೆ ಅಂತ ಇದ್ರು, ಇಷ್ಟು ಚೆನ್ನಾಗಿದೆನಾ, ಹಾಗಾದರೆ ನಾವು ಬೆಳಿಗ್ಗೆನೇ 4 ಗಂಟೆಗೆ ಬಂದುಬಿಡ್ತಿದ್ವಿ ಅಮ್ಮ ಅಂತ. ಆಯ್ತಮ್ಮ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿದ್ದೇನೆ. ಈಗೆಲ್ಲ ಜನ ಇದ್ದಾಗೆ ಸ್ವಲ್ಪ ಲೇಟ್ ಆಯಿತು ಬರೋಕ್ಕೆ, ಅದಕ್ಕಂತಂದ್ಬಿಟ್ಟು. ನೋಡಿ ಮಂಕೀಸ್ ಅಂತೂ ಇಷ್ಟಿದೆ ಅಂದರೆ ಒಂದು ಚಿಪ್ಸ್ ತೊಗೊಂಡು ಹೋಗೋಂಗಿಲ್ಲ, ಮತ್ತು ಮೇಲೆ ಒಂದು ಯಾವ ಬಾಟಲ್ಲು ವೆನಿಟಿ ಬ್ಯಾಗ್ದಂತೂ ಇಷ್ಟು ತೊಗೊಂಡು ಹೋಗಿ ಅಲ್ಲಿ ಬಿಸಾಕಿದ್ದು. ಪ್ಲೀಸ್ ಯಾರೂ ನೀವು ಫೋನ್ ಒಂದು ಬಿಟ್ಟರೆ ಏನೂ ತೊಗೊಂಡು ಹೋಗಬೇಡಿ. ಫೋನು ಕೂಡ ಒಂದೊಂದು ಸಲ ಅದು ಮಂಕಿ ಬಂದುಬಿಟ್ಟು ಏನೋ ಕೈಯಲ್ಲಿ ಹಿಡಿದಿದ್ದಾರೆ ಅಂತ ಕಸ್ಕೋತಾ ಇರ್ತೀವಿ. ಹೀಗಾಗಿಬಿಟ್ಟು ನೋಡಿ ಮಂಕಿ ಎಲ್ಲ ಫುಲ್ ಫ್ಯಾಮ್ಲಿ ಕರ್ಕೊಂಡು, ಅವಾಗ ನಾವು ಹೋದಾಗೆಲ್ಲ ಸಮ್ಮರು, ಹೀಗಾಗ್ಬಿಟ್ಟು ಇಲ್ಲಿ ನೆರಳಿಗೆ ಬಂದು ಕೂತ್ಕೊಂಡಿದ್ದು ಮಂಕೀಸು. ನಾನು ಹಾಗೆ ಒಂದು ಚಿಕ್ಕದಾಗಿ ಎಲ್ಲ ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ನಿರ್ಮಲ ಕೂಡ ಸುಸ್ತಾಗಿ ಬಂದುಬಿಟ್ಟು ಕೂತ್ಕೊಂಡಿದ್ಲು ಇಲ್ಲೇ. ಇದು ನೋಡಿ ನಮ್ಮ ಕೋ ಸಿಸ್ಟ್ರು ಅವ್ರ ಫ್ಯಾಮ್ಲಿ. ಅಲ್ಲಿಂದನೇ ನಾವು ಯೋಗ ನಂದೀಶ್ವರ ಸ್ವಾಮಿ ಟೆಂಪಲ್ಲು ನಂದಿ ಬೆಟ್ಟದಲ್ಲೇ ಇದೆ. ಇಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೆಲ್ಲ ಫಿಲ್ಮ್ ಶೂಟಿಂಗ್ ಎಲ್ಲ, ಹಳೆ ಫಿಲ್ಮ್ ಶೂಟಿಂಗ್ ಎಲ್ಲ ಇಲ್ಲೇ ಆಗಿದೆ. ಪ್ರಭಾಕರು ವಿನಯ್ ಪ್ರಸಾದ್ ಅವರು ಸಾಂಗ್ ಕೇಳಿರಬಹುದು, ನಾನು ಬಡವಿ ನೀನು ಬಡವ ಅಂತ, ಅದು ಸಾಂಗು ಕೂಡ ಇಲ್ಲೇ ಶೂಟಿಂಗ್ ಆಗಿದೆ. ನೋಡಿ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ಫೋಟೋ ತೆಗ್ಸ್ಕೊಂಡು ನಾನು ರೀಲ್ಸ್ ಕೂಡ ಮಾಡಿ ಬಂದೆ. ಇಷ್ಟು ಚೆನ್ನಾಗಿದೆ ಅಂದರೆ Nandi hills one day picnic ಆಗಿ ಆಗುತ್ತೆ. ಹೋಗಿ ಬನ್ನಿ ಬೆಂಗಳೂರಿಗೆ ಹತ್ತಿರ ಇರೋರು.
ಇಲ್ಲಿ Nandi hills ಮೇಲ್ಗಡೆನೆ ಹೋಟೆಲ್ಸ್ ಇದೆ. ಟೀ, ಕಾಫಿ ಮತ್ತು ಏನಾದರೂ ಸ್ನ್ಯಾಕ್ಸ್ ಕೂಡ ತಿನ್ಬೋದು. ಫ್ರೂಟ್ ಸಲಾಡ್ ಕೂಡ ಇಟ್ಟಿರ್ತಾರೆ. ಮಕ್ಕಳು ತಗೊಂಡ್ರು. ಆಮೇಲೆ ಅವಾಗ ನಾವು ಹೋಗಿದ್ದು ಸಮ್ಮರ್ ಹಾಲಿಡೇಸಲ್ಲಿ ಐಸ್ ಕ್ರೀಮ್ ತಗೋದು ಮಕ್ಕಳು ಹಿಂಗೆ ಹೊರಗಡೆ ಹಿಡ್ಕೊಂಡು ಬಂದರೆ ಸಾಕು, ಮಂಕಿಗಳು ಕಸ್ಕೊಂಡು ಹೋಗ್ಬಿಡ್ತಾಯಿದ್ದು. ಅವ್ರಿಗೆ ಮಕ್ಕಳಿಗೆಲ್ಲ ಒಂಥರ ಏನೋ ಇಷ್ಟ ಆಯಿತು. ಹೀಗಾಗ್ಬಿಟ್ಟು ನಮ್ಮೆಲ್ಲ ಮಕ್ಕಳು ತೊಗೊಂಡು ಬರೋದು ಮಂಕಿಗೆಲ್ಲ ಕೊಟ್ಟರು. ಒಂದು ಮ್ಯಾಂಗೋ ಕೊಟ್ವಿ. ಈ ಥರ ಏನಾದರೂ ಹೋದವರು ಒಂದು 15 ರುಪೀಸ್ ಆದರೂ ಖರ್ಚು ಮಾಡಿಬಿಟ್ಟು ಮಂಕಿಗೆ, ಯಾಕಂದರೆ ಅಲ್ಲಿ ಊಟನೂ ಸಿಗಲ್ಲ ಜಾಸ್ತಿ ಕಾಡಲ್ಲಿ ಅವ್ರಿಗೆ, ಮತ್ತು ನೀರನ್ನು ಕೂಡ ಅಲ್ಲಿ ಅವಾಗ ಸಮರ್ ಇತ್ತು, ಹಿಂಗಾಗಿ ಮಳೆ ಆಗಿರಲಿಲ್ಲ. ಮಂಕಿ ತುಂಬ ಪರದಾಡ್ತಾ ಇದ್ದು. ಸ್ವಲ್ಪ ನಾವು ಎಲ್ಲ ಕಡಲೆ ಬೀಜ ಇಲ್ಲೆಲ್ಲ ಈ ಥರ ತೊಗೊಂಡ್ಬಿಟ್ಟು ಮಂಕೀಸ್ಗೆಲ್ಲ ಹಾಕಿ ಬಂದ್ವಿ. ಆಮೇಲೆ ಮತ್ತೆ ನಾವು ಹೋಗಬೇಕಾದ್ರೆ ಬರಬೇಕಾದ್ರೆ ಗಾಡಿ ಒಳಗೆ ಬಂದಿದ್ವಿ. ಈಗ ಬೇಡ, ಎಲ್ಲರೂ ಮಾತಾಡಿಕೊಂಡು ಹೋಗೋಣ, ಇಳಿಬೇಕಾದ್ರೆ ಈಜಿ ಇರುತ್ತೆ ಅಂತ ಅಂದ್ಬಿಟ್ಟು ಈಗ ಎಲ್ಲರೂ ಎಂಜಾಯ್ ಮಾಡ್ಕೋತ ಹೋಗ್ತಾಯಿದ್ವಿ. ಇದು ನೋಡಿ
ನಾನು ನಡ್ಕೋತು ಬರಬೇಕಾದ್ರೆ ಇಲ್ಲಿ ನೋಡಿ ಸುಧಾ ಮೂರ್ತಿಯವರು ಮತ್ತು MC Managuli ಸಿಂದಗಿದವರು ಇವರು ನಮ್ಮ ಊರ ಕಡೆಯವರೇ, ಅವ್ರ ಹೆಸರಿತ್ತು. ಹೀಗಾಗ್ಬಿಟ್ಟು ನಾನು ಒಂದು ಫೋಟೋ ತಕ್ಕೊಂಡೆ. ಅಪ್ಪ ನೀರಿರ್ಲಾರೇನೆ ಮಂಕಿಗಳು ತುಂಬ ನೀರಿಂದ ಪರದಾಡ್ತಾ ಇದ್ವಿ. ಹಿಂಗಾಗ್ಬಿಟ್ಟು ನಾವು 2 ಬಾಟಲ್ ನೀರು ಕುಡಿಸಿದೆ. ಈಗ ನೋಡಿ ಎಂಜಾಯ್ ಮಾಡ್ಕೋತು ನಾವು ಕೆಳಗಡೆ ಇಳಿತಾ ಇದ್ವಿ. ಮತ್ತು ನೆಕ್ಸ್ಟ್ ನಾವು ಬೇರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ಹೋಗಬೇಕಾದ್ರೆ ಆ ಬಾಟಲ್ ನೋಡಿಬಿಟ್ಟು ಒಂದು ಮಂಕಿ ನನ್ನ ಹಿಂದಿಂದನೇ ಬರ್ತಾಯಿತ್ತು. ಯಾಕೆ ಬರ್ತಾಯಿದೆ ಅಂತಂದರೆ ನೀರು ಬೇಕು ಅನ್ನಿಸ್ತು. ನಮ್ಮ ಹಸ್ಬೆಂಡ್ ಹೇಳಿದರು ಮೋಸ್ಟ್ಲಿ ನೀರು ಬೇಕಾಗಿರ್ಬೋದು ಅಂತೆ. ಆ ಬಾಟ್ಲಿನೇ ಫುಲ್ಲು ಒಂದು ಬಾಟಲ್ ನೀರು ಕುಡಿದ್ಬಿಟ್ಟು ಬಾಟ್ಲಿನೇ ತೊಗೊಂಡು ಹೋಗ್ಬಿಡ್ತು. ಅವರು ನೋಡಿ ಮೇಲೆ ಹೇಳ್ತಾರೆ, ಮಂಕೀಸು ನಮ್ಮದು ಬಾಟ್ಲಿ
ಸಾಕತೈತಿ
ಭಾರಿ ಆಗೈತಿ.
ಇಲ್ಲ?
ಕಸ್ಕೋದಿಲ್ಲ ನಿಮ್ದು.
Nandi hills ಚಲೋ ಅನ್ಸೈತಿ, ಚಲೋ ಐತಿ.
ನಂದಿ ಚಲೋ ಅನ್ಸೈತಿ.
ಅದಕ್ಕೆ ಕರ್ಕೊಂಬಂದೆ ನಿನ್ನ. ಮತ್ತು
ಅಯ್ಯ, ಅದು ನಾಷ್ಟಾ ದುಡ್ಡು ಹಾಕಿ ಅಲ್ಲ.
ಈ ಸಮ್ಮರ್ ಹಾಲಿಡೇಸ್ ಒಳಗೆ ನಮ್ಮ ಕೋ ಸಿಸ್ಟ್ರು ಮತ್ತು ನನ್ನ ಸಿಸ್ಟ್ರು, ನನ್ನ ಫ್ರೆಂಡು, ನಮ್ಮ ಅಮ್ಮ ಎಲ್ಲರೂ ಬಂದಿದ್ದರು. ಮತ್ತು ನಮ್ಮ ಬ್ರದರು, ನಮ್ಮ ಅತ್ತಿಗೆ ಎಲ್ಲರೂ ಬಂದಿದ್ದರು. ಅವ್ರ ಜೊತೆ ನಾ ಎಲ್ಲೆಲ್ಲಿ ಹೋಗಿದ್ದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಂದೊಂದು ಪಾರ್ಟಾಗಿ ಮಾಡಿ ಕೂಡ Nandi hills ತುಂಬ ಇಷ್ಟ ಆಯಿತು.
ಹಾಕ್ತಾ ಇರ್ತೀನಿ ನೋಡಿ.
ಅವಳು ಹೇಳ್ತಾ ಇದ್ಲು ನಾಷ್ಟ ಭಾರಿ ಆಯಿತು, ಹೀಗಾಗ್ಬಿಟ್ಟು ಎಲ್ಲರಿಗೆ ಹೊಟ್ಟೆ ತುಂಬೈತಿ ಈಗ, ಹೀಗಾಗ್ಬಿಟ್ಟು ತುಂಬ ಜೋಸಲ್ಲಿ ಎಲ್ಲರೂ Nandi hills ನೋಡ್ತಾ ಇದ್ದಾರೆ ಬಂದ್ಬಿಟ್ಟು ರಮ್ಯಾ ಮತ್ತು ಪ್ರೇಮ್ ಅವರ ಒಂದು ಮೂವಿ ಸಾಂಗ್ ಆಗಿದೆ.
ಅಂತ.
ಯಾವುದು ಸಾಂಗ್ ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನನಗೆ ಫೇವ್ರೇಟ್ ಸಾಂಗು, ಹೀಗಾಗ್ಬಿಟ್ಟು ನಾನು ಅಲ್ಲಿ ಒಂದು ರೀಲ್ಸ್ ಮಾಡಿ ಬಂದೆ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಹೋಗ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಾವು Nandi hills ನೋಡಿಬಿಟ್ಟು ಮತ್ತೆ ನಾವು ಆದಿಯೋಗಿ ಆದೀಶ್ವರ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕಾಗಿತ್ತು, ಈಗ ಹೋಗ್ತಾ ಇದ್ವಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ.